Hello friends, good morning. ಇವತ್ತು ನಾನು ಖಾರ ಮಿಕ್ಸ್ಚರ್ ಮಾಡ್ತಾಯಿದ್ದೀನಿ. ಟೀ ಜೊತೆಗೆ ಸಾಯಂಕಾಲ ಸಮಯದಲ್ಲಿ ನಾವು ಖಾರ ಮಂಡಕ್ಕಿ ಮಾಡಿದರೆ ಅದ್ರ ಕಲ್ಸ್ಕೊಂಡು ತಿನ್ನೋಕ್ಕೆ ಅದಕ್ಕೆ ಬೇಕಂತ ಸಾಮಗ್ರಿಗಳು. ಫಸ್ಟು ಹಿಟ್ಟು ಹಾಕ್ಯನ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಹಿಟ್ಟು ಹಾಕ್ಯಬೋದು. ಒಂದು ಬಟ್ಲ ಹಿಟ್ಟು ಹಾಕ್ಕೊಂಡಿದ್ದೀನಿ, ಜರಡಿ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನ. ನಾನು ಒಂದೂವರೆ ಬಟ್ಲ ಹಿಟ್ಟು ಹಾಕ್ಯಂತ ಇದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ನಿಮಗೆ ಬೇಕಂದ್ರೆ ನೀವು ಜಾಸ್ತಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ನಾನು ಒಂದೂವರೆ ಬಟ್ಲ ಹಿಟ್ಲ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟಿದು ನಾನು ಬಿಸಿದ್ದು ಮನೆಗೆ ಮಾಡಿದ್ದೆ ಇದು. ಅದಕ್ಕೆ ಬೇಕಂತ ಪದಾರ್ಥಗಳು ಹಾಕೋಣ. ಈಗ ಸ್ವಲ್ಪ ಅರಿಶಿನ ಹಾಕೋಣ, ಜಾಸ್ತಿ ಏನು ಬೇಕಾಗೋದಿಲ್ಲ, ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಪುಡಿ ಹಾಕೋಣ ಟೇಸ್ಟ್ಗೋಸ್ಕರ. ಜೀರಿಗೆ ಪುಡಿ ಸ್ವಲ್ಪ, ನೀವು ಖಾರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕಿಮನ. ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನೊಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಉಪ್ಪು, ಖಾರ, ಅರಿಶಿನ ಎಲ್ಲ ನೀಟಾಗಿ ನಾವು ಕಲಸ್ಕೋಬೇಕಾಗ್ತದೆ. ಈಗ ನಾವು ಎಷ್ಟು ನೀರು ಬೇಕಾಗ್ತದೆ ಅಷ್ಟು ನೀರು ಹಾಕಿ ನಾವು ಕಲಸ್ಬೇಕಾಗ್ತೈತೆ. ಜಾಸ್ತಿ ಗಟ್ಟಿ ಇರಬ ಇದು ಗಟ್ಟಿ ಇರಬಾರ್ದು, ಜಾಸ್ತಿ ಅಳುಕಿರಬಾರ್ದು. ನಾನು ಕಲಸಿ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕಲಸೋಣ. ಇದು ಸ್ವಲ್ಪ ಕೈಗೆ ಹತ್ತೋ ಥರ ನೀರು ಬೇಕು, ಗಟ್ಟಿ ಕಲ್ಸೋಕೆ ಹೋಗ್ಬೇಡ್ರಿ. ಚೆನ್ನಾಗಿ ಕಲಿಸ್ಬೇಕು ನೀಟಾಗಿ. ಈ ಸಮಯದಲ್ಲಿ ನಾನು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಟೇಸ್ಟ್ಗೋಸ್ಕರ. ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಸಾಕು, ಒಂದೇ ಸ್ಪೂನ್ ಹಾಕೋಣ. ನೀಟಾಗಿ ನಾವು ಕಲ್ಸ್ಕೊಳೋಣ. ಸ್ವಲ್ಪ ನೀರು ಹಾಕೋಣ. ಇನ್ನು ಸ್ವಲ್ಪ ನೀರು ಹಾಕ್ತೀನಿ ನಾನು. ನೋಡಿ, ಅಕ್ಕಿ ಹಿಟ್ಟು ಎಲ್ಲ ಒಂದೇ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೊಂದು ಎರಡು ಸ್ಪೂನ್ ಹಾಕ್ಕೋಬೋದು. ನನಗೆ ಸಾಕಷ್ಟೇ. ಉಪ್ಪು ನೋಡ್ಕೊಳೋಣ, ಉಪ್ಪು ಕರೆಕ್ಟಾಗಿದೆ ನನಗೆ. ನೋಡಿ, ಇದು ಸೈಡ್ಗೆ ಇಟ್ಬಿಡೋಣ. ನಾವು ಇಷ್ಟು ಇರಬೇಕಾಗ್ತೈತೆ ಇದು. ನೋಡಿ, ಹಿಂಗಿರ್ಬೇಕಾಗ್ತದೆ ನಾವು ಇಟ್ಟಿದ್ದು. ಕೈಗೆ ಹತ್ತುತ್ತಾ ಇರಬೇಕು, ತುಂಬ ಗಟ್ಟಿ ಕಲ್ಸೋಕೆ ಹೋಗ್ಬೇಡ್ರಿ. ಈ ಸೈಡ್ಗೆ ಇಟ್ಬಿಡೋಣ. ಇದು ನನಗೆ ಕರೆಕ್ಟಾಗಿ ಹದ ಬಂದಿದೆ. ಈಗ ಚಿಕ್ಕ ಕಣ್ಣಿಂದ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಚಿಕ್ಕದ್ರಲ್ಲಿ, ಇದು ಸ್ವಲ್ಪ ದೊಡ್ಡದು, ಇದು ಸ್ವಲ್ಪ ಚಿಕ್ಕದು, ಇದನ್ನ ಇದ್ರಲ್ಲಿ ಹಾಕಿ ಸ್ವಲ್ಪ ಇದಕ್ಕೆ ಎಣ್ಣೆ ಸವರೋಣ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಇದ್ರಾಗೆಲ್ಲ ಹಾಕೋಣ. ಎಣ್ಣೆ ಬಿಸಿಯಾಗಿದೆ. ಈಗ ಒಂದು ಉಂಡೆ ತಗೊಂಡು ಇದರಲ್ಲಿ ಹಾಕಿದ್ದೀನಿ. ಈಗ ನಾವು ಒತ್ತೋಣ.
ಎಲ್ಲಿ ಬಿಡಬಾರ್ದು, ನೀವು ಹಂಗೆ ಒತ್ತಬೇಕಾಗ್ತದೆ. ನೋಡ್ತಾ ಇರ್ಬೋದು. ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮೀಡಿಯಮ್ ಮೇಲೆ ಇಟ್ಕೊರಿ. ನೋಡ್ತಾ ಇರ್ಬೋದು, ಈಗ ನೊರೆ ಎಲ್ಲ ಹೋಗಿದೆ ಅಲ್ವಾ. ನಾವು ಇನ್ನೊಂದು ಕಡೆಗೆ ತಿರುವಿ ಹಾಕೋಣ. ನಿಧಾನಕ್ಕೆ ತಿರುವಿ ಹಾಕ್ಬೇಕಾಗ್ತದೆ. ಅದು ನಾವು ತೆಗೆದ್ಮೇಲೆ ಸ್ವಲ್ಪ ಮೆತ್ತಗಿರ್ತೈತೆ, ಆಮೇಲೆ ಗರಿ ಗರಿ ಆಗಿಬಿಡ್ತಾಯಿದೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಇನ್ನೊಂದು ಸಲ ನಾವು ತಿರುವಿ ಹಾಕೋಣ. ಸ್ವಲ್ಪ ಫುಲ್ ಮೀಡಿಯಮಲ್ಲಿ ಇಟ್ಕರಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಒತ್ತೋಗ್ಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ ನೊರೆಲ್ಲ ಹೋಗಿದೆ. ಈಗ ತೆಗಿಯೋಣ. ಇದಾಗಿದೆ, ಈಗ ನಾನು ತೆಗಿತಾ ಇದ್ದೀನಿ ನೋಡಿ. ನೋಡಿ ಎಣ್ಣೆನೇ ಹೋಗಲ್ಲ ಜಾಸ್ತಿ. ನೋಡಿದ್ರೆ ಎಷ್ಟು ಸೂಪರಾಗಿ ಬಂದಿದೆ ಖಾರ. ಮನೆಯೆಲ್ಲ ನಾವು ಮಾಡ್ಕಿದ್ರೆ ಮನೆಗೆ ಆರೋಗ್ಯ ಕೊಡಿದ್ರೆ ಮಕ್ಕಳಿಗೆ ಎಲ್ಲರಿಗೂ ಕೊಡ್ಬೋದು, ಖುಷಿಯಾಗಿ ತಿನ್ಬೋದು. ಈಗ ಸೈಡ್ಗೆ ಇಟ್ಬಿಡೋಣ. ಇದು ಕಣ್ಣಿಂದ ಮಾಡ್ತಾ ಇದ್ದೀನಿ, ಇದನ್ನ ತೆಗೆದು ಬಿಡೋಣ ಇದು. ನೋಡಿ ಇನ್ನೊಂದು ಕಡೆಗೆ ತಿರುವಾಕೋಣ, ಇದು ಬೇಗ ಆಗ್ತದೆ. ನೋಡಿ ಇದಾಗಿದೆ, ಈಗ ತೆಗಿತಾ ಇದ್ದೀನಿ. ನೋಡಿ ಸೂಪರಾಗಿ ಬಂದಿದೆ. ನೋಡಿ ಇದು ಕೂಡ ಆಗಿದೆ, ತೆಗೆದಿದ್ದೀನಿ. ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿ ಎಳೆ ಎಳೆ ಎಳೆ. ನೋಡಿ ಸೈಡ್ಗೆ ಇಟ್ಬಿಡೋಣ. ದೊಡ್ಡ ಖಾರ ಚಿಕ್ಕ ಖಾರ ಆಗಿದೆ. ಈಗ ನಾವು ಬೂಂದಿ ಮಾಡ್ಕೊಳೋಣ. ಈಗ ನಾನು ಬೂಂದಿಗೋಸ್ಕರ ನಾನು ಹಿಟ್ಟು ತೊಗೊತಾ ಇದ್ದೀನಿ. ನೋಡಿ ಒಂದು ಅರ್ಧ ಕಪ್ಪು, ಅರ್ಧ ಬಟ್ಲ ನಾನು ಕಡಲೆ ಹಿಟ್ಟಿದು, ಮತ್ತು ನೀವು ಯಾವುದೋ ಬೇರೆ ಹಿಟ್ಟು ಅಂದ್ಕೊಂಡಿದ್ರಿ, ಕಡಲೆ ಹಿಟ್ಟು ನಾನು ಬೀಸಿರೋದು ಇದು. ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಒಂದೇ ಸ್ಪೂನ್ ಸಾಕು. ನೋಡಿ ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಖಾರ ಅರ್ಧ ಸ್ಪೂನು, ಸ್ವಲ್ಪ ಅರಿಶಿನ ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಕಲಸೋಣ. ಅದು ಜಾಸ್ತಿ ಗಟ್ಟಿಗೆ ಆಗಿರ್ಬೋದು, ಜಾಸ್ತಿ ನೀರಾಗಿರ್ಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಕಲಸೋದಿದ್ರೆ ಕಲಸಿ ತೊಗೊಂಡು ಕಲಿಸ್ಬೋದು. ನಾವು ನೀಟಾಗಿ ಕಲಿಸ್ಬೇಕು ಗಂಟಲು ಥರ. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಇಷ್ಟು ನೀರು ಅಂತ ಹೇಳೋಕ್ಕಾಗಲ್ಲ, ನಮಗೊಂದು ಅದಕ್ಕೆ ಕಲಸ್ಕೋಬೇಕಾಗ್ತೈತಿ. ಇದು ಗಂಟು ಇರಬಾರ್ದು, ಅಲ್ಲಿವರೆಗೆ ಕಲಿಸ್ಬೇಕು ನಾವು ನೀಟಾಗಿ. ಇನ್ನೂ ಸ್ವಲ್ಪ ನೀರು ಹಾಕೋಣ.
ಇನ್ನೂ ಸ್ವಲ್ಪ ನೀರು ಹಾಕೋಣ. ಇನ್ನೊಂದು ಸ್ಪೂನ್ ನೀರು ಹಾಕ್ತಾಯಿದ್ದೀನಿ ನಾನು. ಬಜ್ಜಿಟ್ಟು ಅದಕ್ಕೆ ಕರ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತೆ ನಾನು ಅದೇ ಹೇಳಿದ್ದೀನಲ್ಲ, ಅಷ್ಟು ನೀರು ಇರಬಾರ್ದು, ಅಷ್ಟು ಗಟ್ಟಿ ಇರಬಾರ್ದು. ಒಂದು ಅದಕ್ಕೆ ಕಲಸ್ಕೋಬೇಕಿದು. ಬಜ್ಜಿಟ್ಟಾದರೆ ಇನ್ನೂ ಸ್ವಲ್ಪ ಗಟ್ಟಿ ಕಲಸ್ಕೊತೀವಿ. ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ಇನ್ನೊಂದು ಸ್ಪೂನು. ನೋಡಿ, ಈಗ ನನಗೆ ನೀರು ಸಾಕಾಗ್ತದೆ. ಇದು ಈ ಥರ ಬೀಳಬೇಕು. ಈ ಥರ ಇದ್ದರೆ ಕರೆಕ್ಟಾಗಿ ಅಂತ ಅದ. ನೋಡಿ, ನಾನು ನಿಧಾನಕ್ಕೆ ಅನ್ಬೇಕಾಗ್ತೈತೆ, ಯಾಕಂದರೆ ರೌಂಡ್ ಶೇಪ್ ಬರಬೇಕಲ್ಲ, ಅದಕ್ಕೋಸ್ಕರ ನಾನು ನಿಧಾನಕ್ಕೆ ಬಿಡಬೇಕಾಗ್ತದೆ. ನಾ ಮಾಡೋಕ್ಕಾರೆ ಇದನ್ನ ಮತ್ತೆ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಂಗೆ ಮಾಡಿಬಿಟ್ರೆ ಸರಿಯಾಗಿ ಬರಲ್ಲ. ನಾವು ಉರಿ ಜಾಸ್ತಿ ಇಟ್ಕೊಳಕ್ಕೆ ಹೋಗ್ಬಿಟ್ರೆ ಬೇಗ ಒತ್ತಿ ಹೋಗ್ಬಿಡ್ತದೆ. ನಾವು ಹಿಂಗೆ ಮಾಡ್ಕೋಬೇಕಾಗ್ತದೆ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿರಬೇಕು ಬೂಂದಿಗೋಸ್ಕರ. ಬೂಂದಿ ಬರಬೇಕಂದ್ರೆ ಚೆನ್ನಾಗಿ ಎಣ್ಣೆ ಕಾದ್ರೆ ಬೂಂದಿ ಚೆನ್ನಾಗಿ ಬರ್ತವೆ. ಇದು ಸಾಕಿದು ಸೈಡ್ಗೆ ಇಟ್ಬಿಡೋಣ. ನೋಡಿ, ನಾವು ಹಿಂಗೆ ಹಿಂಗೆ ಅಂತ ಇರಬೇಕು, ಕೈ ಆಡಿಸ್ತಾ ಇರಬೇಕು. ನೋಡಿ, ಸ್ವಲ್ಪ ಹಾಕಿದ್ದಕ್ಕೆ ನಮಗೆ ಬೂಂದಿ ಚೆನ್ನಾಗಿ ಬರ್ತದೆ. ನೋಡಿ, ಇದು ಆಗಿದೆ, ತೆಗೆದ್ಬಿಡೋಣ. ನೋಡಿ, ಗಲಗಲ ಮಾತಕನ ತೆಗಿಬೇಕು, ಮಾಡಬೇಕು ಇವು. ಈ ಸೈಡ್ಗೆ ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಅವಲಕ್ಕಿ ನೀವು ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು, ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದ್ರಾಗ ನಾನು ಸ್ವಲ್ಪ ಶೇಂಗಾ ಬೀಜ ಹುರ್ಕೊಂಬಿಡೋಣ. ಸ್ವಲ್ಪ ಕೆಂಪಗಾಗೋ ತನಕ ಹುರಿಬೇಕು. ಬೂಂದಿ ಮಾಡಿದ್ದೀನಲ್ವ, ನೋಡಿ ಎಷ್ಟು ಗಲಗಲಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಇದರಲ್ಲೇ ನಾವೆಲ್ಲವೂ ಮಾಡಿ ಮಾಡಿ ಹಾಕ್ಬೇಕಾಗ್ತದೆ. ನೋಡಿ, ಸೇಪ್ ಕೂಡ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಶೇಂಗಾ ಬೀಜ ಚೆನ್ನಾಗಿ ಹುರಿದು ನಾವು ಇದರಲ್ಲಿ ಹಾಕೋಣ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇದು ಆಗಿದೆ. ಈಗ ಇದರಲ್ಲಿ ಹಾಕ್ಬಿಡೋಣ ನಾವು. ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ಇದರಲ್ಲಿ. ಇದು ಒಂದು ಸೆಕೆಂಡ್ ನಾವು ಹಿಂಗೆ ಮಾಡಿ ನಾವು ತೆಗೆದುಬಿಡ್ಬೇಕಾಗ್ತದೆ. ಜಾಸ್ತಿ ಉರಿ ಅವಶ್ಯಕತೆ ಇಲ್ಲ, ಇಷ್ಟಿದ್ರೆ ಸಾಕು. ನೋಡಿ, ಇದನ್ನ ಇದು ಕೂಡ ಇದ್ರಾಗ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು, ಚೆನ್ನಾಗಿರ್ತದೆ ಅದರಲ್ಲಿ ಸೈಡಿಗೆ ತಗೊಂಡು ತಿನ್ನೋಕ್ಕೆ. ನೋಡಿ, ಸಾಕಿದಾಗಿದೆ. ಈಗ ಇದರಲ್ಲಿ ಹಾಕ್ಬಿಡೋಣ. ಈಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು, ಸುಲಿದ್ರ ಬೆಳ್ಳುಳ್ಳಿ. ಬೇಕಂದ್ರೆ ನೀವು ಹಂಗೆ ಸಿಪ್ಪೆ ತೆಗಿಲಾರ್ದಂಗೆ ಕೂಡ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಜಜ್ಜಿಕೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ನೋಡಿ ನಾನು. ಸ್ವಲ್ಪ ಕೆಂಪಗಾಗಬೇಕು ನೀಟಾಗಿದು. ನಾನೇನು ಅವಲಕ್ಕಿ ಹುರ್ಕೊಂಡಿದ್ನಿ, ಅವಲಕ್ಕಿ ಕೂಡ ಇದರಲ್ಲಿ ಹಾಕ್ಬಿಡ್ತೀನಿ. ಇದಾಗಿದೆ ಈಗ.
ಸ್ವಲ್ಪ ನಾನು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸ್ವಲ್ಪ ಬೇಕಂದ್ರೆ ಹಾಕ್ಯಾರಿ. ನನಗೆ ಎಷ್ಟು ಸಾಕಾಗ್ತದೆ, ನನಗೆ ಇಷ್ಟೇ ಹಾಕಿದ್ದೀನಿ ನೋಡಿ. ಗಲಗಲ ಅನ್ನೋ ತಗೊಂಡು ಕೊರಿಬೇಕು. ಈಗ ಇದು ಆಗಿದೆ, ತೆಗೆದು ಬಿಡೋಣ. ನಾವು ಇದರೆಲ್ಲ ಹಾಕ್ಬಿಡೋಣ ಇದನ್ನ. ಈಗ ಅದಕ್ಕೂ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಡೋಣ. ಬೇಕಂದ್ರೆ ನೀವು ಗೋಡಂಬಿ ಕೂಡ ಹಾಕ್ಕೋಬೋದು, ಒಣ ಕೊಬ್ಬರಿ ಕೂಡ ಹಾಕ್ಕೋಬೋದು. ನೋಡಿ, ಇವೆಲ್ಲ ಕಲಸಿಟ್ಕೊಂಡಿದ್ದೀವಲ್ವ, ಈ ಖಾರ ನೋಡೋಣ. ನೋಡು, ಖಾರ ಎಷ್ಟು ಸೂಪರಾಗಿ ಬಂದಿದೆ. ಹಿಂಗಂದ್ರೆ ಸಾಕು, ನೋಡಿ ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಈಗ ಖಾರ ಕೂಡ ಇದ್ರಲ್ಲಿ ಹಾಕ್ತಾ ಇದ್ದೀನಿ ನಾನು. ನೋಡಿ, ಈಗ ಈ ಖಾರ ತೋರಿಸಿದ್ದೀನಿ, ಈಗ ಆ ಖಾರ ತೋರಿಸ್ತೀನಿ ನಿಮಗೆ. ನೋಡಿ, ನೋಡ್ತಾ ಇರ್ಬೋದು. ಇದು ಕೂಡ ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಅದು ಸ್ವಲ್ಪ ಚಿಕ್ಕದು, ಇದು ಸ್ವಲ್ಪ ದಪ್ಪ ಅಷ್ಟೇ. ನೋಡಿ, ಮುರಿದ್ರೆ ಸಾಕು, ಎಷ್ಟು ಮುರಿದೋಗ್ತದೆ ನೋಡಿ. ಸ್ವಲ್ಪ ಕ್ರಷ್ ಮಾಡಿದ್ರೆ ಸಾಕು, ಮುರಿದೋಗ್ತದೆ ನೋಡಿ. ನಾನು ಸ್ವಲ್ಪ ಮುರಿದು ಹಾಕಿ ಬೇಕಾಗ್ತದೆ ನೋಡಿ. ಇವಾಗ ಸ್ವಲ್ಪ ಇದರಲ್ಲಿ ಹಾಕಿ ಕಲಿಸ್ತೀನಿ ನಾನು. ನೋಡಿ, ನೀವು ಬೇಕಂದ್ರೆ ಇದ್ರ ಮೇಲೆ ನೀವು ಇನ್ನೊಂದು ಸ್ವಲ್ಪ ಖಾರ ಪುಡಿ ಹಾಕ್ಕೋಬೋದು, ನಿಮ್ಗೆ ಖಾರ ಬೇಕಂದರೆ. ನಾವು ನಾವು ಶಾಪಲ್ಲಿ ತೊಗೊಂಬರೋದಕ್ಕಂತ ನಮ್ಮ ಮನೆಗೆ ಮಾಡ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದಲ್ವ. ನಾವು ಅಲ್ಲಿ ಆ ಎಣ್ಣೆ ಈ ಎಣ್ಣೆ ಹಾಕಿ ಕೊರ್ದಿರ್ತಾರಲ್ವ, ಅದಕ್ಕೋಸ್ಕರ ನಮ್ಮ ಮನೆಗೆ ನಾವು ಎಣ್ಣೆ ಇರ್ತೈತಿ, ಎಲ್ಲ ಇರ್ತೈತಿ. ಮನೇಲಿ ಇರೋ ಸಾಮಾನುಗಳಿಂದ ನಾವು ಎಲ್ಲ ಇದು ಮಾಡ್ಬೋದು. ಜಾಸ್ತಿ ಪದಾರ್ಥಗಳು ಏನು ಏನಿಲ್ಲ, ನಮ್ಮ ಮನೆಗೆ ಇದ್ದಿದ್ದೇ ಸಾಮಾನು ನಾನು ಹಾಕಿ ಎಲ್ಲ ಮಾಡಿದ್ದೀನಿ. ನಿಮ್ಗೆ ಇಷ್ಟವಾದ ನಿಮ್ಮ ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದಿತ್ತು ಅಂತ ನಮ್ಮ ಕಮೆಂಟ್ನಲ್ಲಿ ತಿಳಿಸ್ರಿ. ಸೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.